ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಎಲ್ರೂ ನೋಡಿ ತುಂಬಾ ಖುಷಿ ಆಯಿತು. Thank you so much sir. ಹೇಳ್ದಂಗೆ ಹೌಸ್ಫುಲ್ ಆಗಿ ಎಲ್ಲರೂ ಒಟ್ಟಿಗೆ ನೋಡೋಕ್ಕೆ ಸಖತ್ ಖುಷಿ ಆಗ್ತಾ ಇದೆ. ಆ್ಯಂಡ್ ಇದು ಹೇಳ್ದಂಗೆ ವಿಶ್ರುತ್ ಸರ್ ಇರ್ಬೋದು ಅಥವಾ ಅನ್ಬು ಸರ್ ಇರ್ಬೋದು, ನಾಗೇಶ್ ಸರ್, ಇವರೆಲ್ಲರೂ ಒಂದು ಕನಸು ಈ ವಿಕಾಸ ಪರ್ವ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಕೆಲಸ ಮಾಡಿ ನಾನು ಈ ಟೀಮ್ನ ಜಾಯ್ನ್ ಆಗಿದ್ದೀನಿ. ಸೊ ತುಂಬ ಪ್ರೀತಿಯಿಂದ, ತುಂಬ ಇಷ್ಟಪಟ್ಟು ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾನ ಮಾಡಿದ್ದೀವಿ. ಎಲ್ಲರೂ ಹೇಳ್ತಾರೆ, ಅವರು ಎಲ್ಲರೂ ಪ್ರೀತಿಯಿಂದನೇ ಮಾಡ್ತಾರೆ, ಎಲ್ಲರೂ ಇಷ್ಟಪಟ್ಟು ಮಾಡ್ತಾರೆ. ನಾವು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರೀತಿ ಮತ್ತು ಇದರಿಂದ ಮಾಡಿದ್ದೀವಿ, ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ. ಆ್ಯಂಡ್ ನಾಗೇಂದ್ರ ಪ್ರಸಾದ್ ಸರ್, ನಾನು ನಿಮ್ಮ ತುಂಬ ದೊಡ್ಡ ಅಭಿಮಾನಿ. ನೀವು ಹೇಳ್ದಂಗೆ ಈ ಸಾಂಗ್ನ ನಾನು ಎಷ್ಟು ಲೂಪಲ್ಲಿ ಎಷ್ಟು ಸತಿ ಕೇಳಿದ್ದೀನೋ ನನಗೆ ಗೊತ್ತೇ ಇಲ್ಲ. ಸೊ ನಿಮ್ಮ ಒಂದು ಸಾಹಿತ್ಯದಲ್ಲಿ ನನಗೊಂದು ಸಾಂಗ್ ಬರ್ದಿರೋದು, ನಾನು ಹೇಳ್ತೀನಿ, ನನಗೆ this happiest moment. Thank you so much sir. ಅದನ್ನ ಲಹರಿ ಸರ್ ಅವರು ಬಿಡುಗಡೆ ಮಾಡಿ ಅದನ್ನ ಶ್ರೀನಾಥ್ ಸರ್ ನೋಡಿದಾರಲ್ಲ, so I am very happy. Thank you so much sir. ಎಲ್ರಿಗೂ thank you. And ಇಷ್ಟು ದಿನ ನಮ್ಮ ಎಲ್ಲ ಕೆಲಸಗಳಿಗೂ ನೀವು ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ನಿಮ್ಮ ಸ್ವಾತಿನ ನೀವು ಪ್ರೀತಿಯಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿ ವಿಕಾಸ ಪರ್ವಕ್ಕೆ ದಯವಿಟ್ಟು ಇಡೀ ಚಿತ್ರತಂಡಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಈ ಚಿತ್ರದ ಬಗ್ಗೆ ಪಾಸಿಟಿವ್ ಆಗಿ ನೀವು ನಿಂತು ನಮ್ಮ ಚಿತ್ರನ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನೊಂದು ನನ್ನ ಸ್ಪೆಷಲ್ thanks ಹೇಳೋದು ನಮ್ಮ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ, ಆಮೇಲೆ ಟೆಕ್ನಿಷಿಯನ್ಸ್ಗೆ, ಲೈಟ್ ಹುಡುಗರಿರ್ಬೋದು, ಎಡಿಟರ್ ಟೀಮ್, ಇಡೀ ವಿಕಾಸ ಪರ್ವ ಚಿತ್ರ ತಂಡಕ್ಕೆ thank you so much, because ನಿಮ್ಮ ಎಲ್ಲರ ಎಫರ್ಟ್, ನೀವು ಯಾರೂ ಇಲ್ಲ ಅಂತಂದರೆ ನಾವು ಯಾರೂ ಇಲ್ಲ. ಸೊ ಇದೆಲ್ಲ ಒಂದು ಫ್ಯಾಮಿಲಿಗೆ ಥರ ಒಟ್ಟಿಗೆ ನಿಂತು ಕೆಲಸ ಮಾಡಿದ್ದೀವಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ.